ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಚಿನ್ನದ ಮೇಲೆ ಹೂಡಿಕೆ ಮಾಡುವ ವಿಚಾರ ಬಂದಾಗ ಇತ್ತೀಚಿನ ವರ್ಷಗಳಲ್ಲಿ ಪ್ರತಿಯೊಬ್ಬರು ಹೇಳ್ತಾ ಇದ್ದ ಮಾತು ಒಂದೇ, ಸಾವರಿನ್ ಗೋಲ್ಡ್ ಬಾಂಡ್ ಖರೀದಿಸಿ ಅನ್ನೋದು. ಇದಕ್ಕೆ ಕಾರಣವೂ ಇತ್ತು. ಆಕರ್ಷಕ ಲಾಭ, ಸಂಪೂರ್ಣ ಸುರಕ್ಷತೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ಕಾರದ ಗ್ಯಾರಂಟಿ. ಹೀಗಾಗಿಯೇ ಹೂಡಿಕೆದಾರರ ಪಾಲಿಗೆ ಇದೊಂದು ಅದ್ಭುತ ಯೋಜನೆಯಾಗಿತ್ತು. ಆದರೆ ಸರ್ಕಾರ ಇದ್ದಕ್ಕಿದ್ದಂತೆ ಈ ಯೋಜನೆಯ ಹೊಸ ವಿತರಣೆಗಳನ್ನೇ ನಿಲ್ಲಿಸಿಬಿಟ್ಟಿದೆ. ಈ ಹಠಾತ್ ನಿರ್ಧಾರದ ಹಿಂದೆ ಒಂದು ದೊಡ್ಡ ಕಾರಣ ಇದೆ. ಅದನ್ನು ಕೇಳಿದ್ರೆ ನೀವು ನಿಜಕ್ಕೂ ಆಶ್ಚರ್ಯ ಪಡ್ತೀರಿ. ಜನಸಾಮಾನ್ಯರಿಗೆ ಭರ್ಜರಿ ಲಾಭ ತಂದುಕೊಟ್ಟ ಇದೇ ಯೋಜನೆ ಸರ್ಕಾರಕ್ಕೆ ಬರೋಬ್ಬರಿ ಐವತ್ತು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ನಷ್ಟ ಉಂಟು ಮಾಡಿದೆ. ಹೌದು, ನೀವು ಕೇಳಿದ್ದು ಸರಿ. ಸರ್ಕಾರ ಉಳಿತಾಯದ ದಾರಿ ತೋರಿಸಲು ಹೋಗಿ ಸರ್ಕಾರವೇ ಕೈ ಸುಟ್ಟುಕೊಂಡ ಕಥೆಯಿದು. ಹಾಗಾದ್ರೆ ಏನಿದು ಸಾವರಿನ್ ಗೋಲ್ಡ್ ಬಾಂಡ್ ಯೋಜನೆ? ಸರ್ಕಾರಕ್ಕೆ ಇಷ್ಟೊಂದು ದೊಡ್ಡ ನಷ್ಟ ಆಗಿದ್ದು ಹೇಗೆ? ಇನ್ನು ಮುಂದೆ ಚಿನ್ನದ ಮೇಲೆ ಹೂಡಿಕೆ ಮಾಡೋದಿಕ್ಕೆ ಇರುವ ಪರ್ಯಾಯ ಮಾರ್ಗಗಳು ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನೋಡೋಣ. ಅದಕ್ಕೂ ಮೊದಲು ತಪ್ಪದೆ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ಏನಿದು ಸಾವರಿನ್ ಗೋಲ್ಡ್ ಬಾಂಡ್ ಯೋಜನೆ? ಸ್ನೇಹಿತರೆ, ಈ ಯೋಜನೆ ಅಂದ್ರೆ ಏನು, ಇದನ್ನು ಯಾಕೆ ಆರಂಭಿಸಲಾಯಿತು ಅಂತ ನೋಡೋಣ. ಭಾರತೀಯರಿಗೆ ಚಿನ್ನ ಅಂದ್ರೆ ಒಂದು ರೀತಿ ವಿಶೇಷ ಪ್ರೀತಿ, ಸ್ವಲ್ಪ ಹುಚ್ಚು ಅಂದ್ರೂ ತಪ್ಪಾಗಲಾರದು. ಹಬ್ಬ ಹರಿದಿನ, ಮದುವೆ, ಉಡುಗೊರೆ, ಹೂಡಿಕೆ, ಕಾರಣ ಯಾವುದೇ ಇರಲಿ, ನಾವು ಚಿನ್ನವನ್ನ ಖರೀದಿಸ್ತಲೇ ಇರ್ತೀವಿ. ಇದರಿಂದ ದೇಶದ ಚಿನ್ನದ ಆಮದು ಹೆಚ್ಚಾಗಿ ನಮ್ಮ ಅಮೂಲ್ಯ ವಿದೇಶಿ ವಿನಿಮಯ ಹೊರದೇಶಗಳಿಗೆ ಹರಿದು ಹೋಗ್ತಿತ್ತು. ಇದನ್ನು ಹೇಗಾದ್ರೂ ತಡಿಬೇಕಲ್ಲ ಅಂತ ಯೋಚಿಸಿದ ಮೋದಿ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಅದ್ಭುತ ಉಪಾಯದೊಂದಿಗೆ ಮುಂದೆ ಬಂತು. ಅದೇ ಸಾವರಿನ್ ಗೋಲ್ಡ್ ಬಾಂಡ್. ಇದರ ಅಡಿಯಲ್ಲಿ ನೀವು ಭೌತಿಕ ಚಿನ್ನವನ್ನು ಖರೀದಿಸುವ ಬದಲು ಅದರ ಮೌಲ್ಯಕ್ಕೆ ಸಮನಾದ ಬಾಂಡ್ ಖರೀದಿಸಬಹುದು. ಇದಕ್ಕೆ ಪ್ರತಿಯಾಗಿ ಸರ್ಕಾರ ನಿಮಗೆ ವರ್ಷಕ್ಕೆ ಎರಡೂವರೆ ಪರ್ಸೆಂಟ್ ಬಡ್ಡಿ, ಎಂಟು ವರ್ಷಗಳ ನಂತರ ಅಂದಿನ ಚಿನ್ನದ ಬೆಲೆಗೆ ಸಮನಾದ ಹಣವನ್ನು ಹಿಂದಿರುಗಿಸುವ ಭರವಸೆ ನೀಡಿತು. ಭೌತಿಕ ಚಿನ್ನದಂತೆ ಕಳ್ಳತನದ ಭಯ ಆಗ್ಲಿ, ಲಾಕರ್ ಶುಲ್ಕವಾಗ್ಲಿ ಇದರಲ್ಲಿ ಇರಲಿಲ್ಲ. ಹೀಗಾಗಿ ಜನರಿಗೆ ಈ ಯೋಜನೆ ಬಹಳ ಬೇಗನೆ ಇಷ್ಟ ಆಯಿತು. ಸರ್ಕಾರದ ಲೆಕ್ಕಾಚಾರ ತಲೆ ಕೆಳಗಾಗಿಸಿದ ಚಿನ್ನದ ಬೆಲೆ. ಈ ಯೋಜನೆ ಎಷ್ಟು ಯಶಸ್ವಿಯಾಯಿತು ಅಂದ್ರೆ ಅರವತ್ತೇಳು ಕಂತುಗಳಿಗೂ ಭರ್ಜರಿ ಬೇಡಿಕೆ ಕಂಡು ಬಂದಿತ್ತು. ಜನರು ಸುಮಾರು ನೂರ ನಲವತ್ತೇಳು ಟನ್ ಚಿನ್ನದ ಮೌಲ್ಯಕ್ಕೆ ಸಮನಾದ ಬಾಂಡ್ ಖರೀದಿಸಿದ್ರು. ಬರೋಬ್ಬರಿ ಎಪ್ಪತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಈ ಬಾಂಡ್ಗಳಲ್ಲಿ ಹೂಡಿಕೆ ಮಾಡಿದ್ರು. ಆರಂಭದಲ್ಲಿ ಎಲ್ಲವೂ ಸರ್ಕಾರದ ಲೆಕ್ಕಾಚಾರದಂತೆಯೇ ಇತ್ತು. ಆದರೆ ಜಾಗತಿಕ ಅನಿಶ್ಚಿತತೆ, ಯುದ್ಧದಂಥ ಕಾರಣಗಳಿಂದ ಚಿನ್ನದ ಬೆಲೆ ಏಕಾಏಕಿ ಏರಿಕೆ ಕಾಣಲಾರಂಭಿಸಿತು. ಕಳೆದ ಕೆಲವು ವರ್ಷಗಳಲ್ಲಿ ಗಗನಕ್ಕೆ ಏರಿತು. ಇದರಿಂದ ಸರ್ಕಾರದ ಲೆಕ್ಕಾಚಾರವೇ ಸಂಪೂರ್ಣ ಬುಡಮೇಲಾಯಿತು. ಸರ್ಕಾರ ಬಾಂಡ್ ನೀಡುವಾಗ ಇದ್ದ ಚಿನ್ನದ ದರಕ್ಕೂ ಎಂಟು ವರ್ಷಗಳ ನಂತರ ಬಾಂಡ್ ಮೆಚೂರಿಟಿಗೆ ಬಂದಾಗ ಇರುವ ದರಕ್ಕೂ ಅಜಗಜಾಂತರ ವ್ಯತ್ಯಾಸ ಉಂಟಾಗಿದೆ. ಉದಾಹರಣೆಗೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಪ್ರತಿ ಗ್ರಾಂಗೆ ಎರಡು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ನೀಡಿ ಬಾಂಡ್ ಖರೀದಿಸಿದವರಿಗೆ ಈಗ ಮೆಚ್ಯೂರಿಟಿ ಸಮಯದಲ್ಲಿ ಪ್ರತಿ ಗ್ರಾಂಗೆ ಹತ್ತು ಸಾವಿರ ರೂಪಾಯಿಗೂ ಹೆಚ್ಚು ಹಣ ಪಾವತಿಸಬೇಕಾಗಿದೆ. ಅಂದ್ರೆ ಹೂಡಿಕೆದಾರರಿಗೆ ನೇರವಾಗಿ ಇನ್ನೂರ ಐವತ್ತು ಪರ್ಸೆಂಟ್ಗೂ ಅಧಿಕ ಲಾಭ. ಆದರೆ ಸರ್ಕಾರದ ಬೊಕ್ಕಸಕ್ಕೆ ಮಾತ್ರ ಇದು ಭಾರೀ ಹೊಡೆತ ಕೊಟ್ಟಿದೆ. ಸಾಮಾನ್ಯವಾಗಿ ಸರ್ಕಾರ ತಾನು ನೀಡುವ ಸಾಲಗಳಿಗೆ ಏಳರಿಂದ ಹತ್ತು ಪರ್ಸೆಂಟ್ ಬಡ್ಡಿ ನೀಡುತ್ತೆ. ಆದರೆ ಇಲ್ಲಿ ವಾರ್ಷಿಕ ಎರಡೂವರೆ ಪರ್ಸೆಂಟ್ ಬಡ್ಡಿಯ ಜೊತೆಗೆ ಇದೀಗ ಚಿನ್ನದ ಬೆಲೆ ಏರಿಕೆಯ ಸಂಪೂರ್ಣ ಲಾಭವನ್ನು ನೀಡಬೇಕಾಗಿ ಬಂದಿದೆ. ಹೀಗಾಗಿ ಸರ್ಕಾರದ ಮೇಲಿನ ಸರಾಸರಿ ಬಡ್ಡಿ ಹೊರೆ ನೂರ ಎಪ್ಪತ್ತು ಪರ್ಸೆಂಟ್ಗೂ ಹೆಚ್ಚಾಗಿದೆ. ಇನ್ನು ಹಲವು ಬಾಂಡ್ಗಳ ಮೆಚುರಿಟಿ ಎರಡು ಸಾವಿರದ ಮೂವತ್ತ ಎರಡಕ್ಕೆ ಬರಲಿದ್ದು, ಅಷ್ಟರಲ್ಲಿ ಚಿನ್ನದ ಬೆಲೆ ಮತ್ತಷ್ಟು ಏರಿಕೆಯಾದರೆ ಈ ಹೊರೆ ಇನ್ನೂರರಿಂದ ಇನ್ನೂರ ಐವತ್ತು ಪರ್ಸೆಂಟ್ ದಾಟಿದ್ರೂ ಅಚ್ಚರಿಯಿಲ್ಲ. ಈ ಬೆಲೆ ಏರಿಕೆಯಿಂದಾಗಿ ಎಪ್ಪತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಹೂಡಿಕೆಗೆ ಅಸಲು ಮತ್ತು ಬಡ್ಡಿ ಸೇರಿ ಸರ್ಕಾರ ಸುಮಾರು ಒಂದು ಲಕ್ಷದ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಮರುಪಾವತಿಸಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇದು ಸರ್ಕಾರದ ಆರಂಭಿಕ ಅಂದಾಜಿಗಿಂತ ಐವತ್ತು ಸಾವಿರ ಕೋಟಿ ರೂಪಾಯಿಗೂ ಅಧಿಕ. ಈ ಬೃಹತ್ ನಷ್ಟವನ್ನು ಸರ್ಕಾರ ಈಗ ತನ್ನ ಬೊಕ್ಕಸದಿಂದಲೇ ಭರಿಸಬೇಕಿದೆ. ಈ ಭಾರೀ ಆರ್ಥಿಕ ಹೊರೆಯನ್ನು ಅರಿತ ಮೋದಿ ಸರ್ಕಾರ ತಕ್ಷಣವೇ ಎಚ್ಚೆತ್ತುಕೊಂಡಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರೇ ಹೇಳಿದಂತೆ ಸಾವರಿನ್ ಗೋಲ್ಡ್ ಬಾಂಡ್ ಸರ್ಕಾರದ ಪಾಲಿಗೆ ಅತ್ಯಂತ ದುಬಾರಿ ಸಾಲವಾಗಿ ಪರಿಣಮಿಸಿದೆ. ಪರಿಣಾಮ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಹೊಸ ಗೋಲ್ಡ್ ಬಾಂಡ್ಗಳ ವಿತರಣೆಯನ್ನ ಸಂಪೂರ್ಣವಾಗಿ ನಿಲ್ಲಿಸಲು ನಿರ್ಧರಿಸಲಾಗಿದೆ. ಕೆಲವು ಆರ್ಥಿಕ ತಜ್ಞರು ಇದು ಸರ್ಕಾರದ ದೂರದೃಷ್ಟಿಯ ಕೊರತೆಗೆ ಸಾಕ್ಷಿ ಅಂತ ಟೀಕಿಸಿದ್ದಾರೆ. ಭಾರತದಲ್ಲಿ ಚಿನ್ನ ಕೇವಲ ಹೂಡಿಕೆಯಲ್ಲ, ಅದೊಂದು ಭಾವನಾತ್ಮಕ ಮತ್ತು ಭವಿಷ್ಯದ ಭದ್ರತೆ. ಮಧ್ಯಮ ವರ್ಗದ ಈ ಮನಸ್ಥಿತಿಯನ್ನ ಅಧಿಕಾರಿಗಳು ಮತ್ತು ಆಡಳಿತಗಾರರು ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲವಾದ್ರು. ಈಗ ಆಗ್ತಾ ಇರುವ ನಷ್ಟವನ್ನ ಅಂತಿಮವಾಗಿ ತೆರಿಗೆದಾರರೇ ಹೊರಬೇಕಾಗಿದೆ ಅನ್ನೋದು ಅವರ ವಾದ. ಆದರೆ ಇದಕ್ಕೆ ಇನ್ನೊಂದು ವಾದವೂ ಇದೆ. ಚಿನ್ನದ ದರ ನಿರಂತರವಾಗಿ ಏರಿಕೆಯಾಗ್ತಾ ಇರೋದ್ರಿಂದ ಈ ಪರಿಸ್ಥಿತಿ ಬಂದಿದೆ. ಒಂದು ವೇಳೆ ಚಿನ್ನದ ಬೆಲೆ ಇಳಿಕೆಯಾದ್ರೆ ಸರ್ಕಾರಕ್ಕೆ ಇಷ್ಟೊಂದು ನಷ್ಟ ಆಗಲ್ಲ ಅಂತ ಕೆಲವರು ವಾದಿಸ್ತಾ ಇದ್ದಾರೆ. ಆದ್ರೆ ದರ ಇಳಿಕೆಯಾಗೋದು ಯಾವಾಗ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಹೂಡಿಕೆದಾರರ ಮುಂದಿರುವ ದಾರಿ ಏನು? ಈಗ ಹೊಸದಾಗಿ ಸಾವರಿನ್ ಗೋಲ್ಡ್ ಬಾಂಡ್ಗಳು ಸಿಗೋದಿಲ್ಲ. ಹಾಗಾದ್ರೆ ಚಿನ್ನದ ಮೇಲೆ ಹೂಡಿಕೆ ಮಾಡಲು ಬೇರೆ ದಾರಿಗಳಿಲ್ವಾ? ಖಂಡಿತ ಇದೆ. ಅದಕ್ಕಾಗಿ ಚಿಂತಿಸುವ ಅಗತ್ಯ ಇಲ್ಲ. ಚಿನ್ನದ ಮೇಲೆ ಹೂಡಿಕೆ ಮಾಡೋದಕ್ಕೆ ಹಲವು ದಾರಿಗಳಿವೆ. ಒಂದು, ಭೌತಿಕ ಚಿನ್ನ ಅಂದ್ರೆ ಆಭರಣ ಅಥವಾ ನಾಣ್ಯಗಳ ರೂಪದಲ್ಲಿ ಚಿನ್ನ ಖರೀದಿಸಬಹುದು. ಇದು ಒಂದು ಮಾರ್ಗ.
ಎರಡು, ಇದಲ್ಲದೆ ಗೋಲ್ಡ್ ಇಟಿಎಫ್ ಅಂದರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಬಹುದು. ಷೇರು ಮಾರುಕಟ್ಟೆಯಲ್ಲಿ ಲಿಸ್ಟ್ ಆಗಿರುವ ಇವುಗಳನ್ನು ನೀವು ನಿಮ್ಮ ಡಿಮ್ಯಾಟ್ ಖಾತೆಯ ಮೂಲಕ ಖರೀದಿಸಬಹುದು. ಮೂರನೇದು, ಗೋಲ್ಡ್ ಮ್ಯೂಚುವಲ್ ಫಂಡ್ಗಳಲ್ಲಿ ಕೂಡ ಹೂಡಿಕೆ ಮಾಡೋದಕ್ಕೆ ಅವಕಾಶ ಇದೆ. ಡಿಮ್ಯಾಟ್ ಖಾತೆ ಇಲ್ಲದವರು ಇದರಲ್ಲಿ ಹೂಡಿಕೆ ಮಾಡಬಹುದು. ನಾಲ್ಕನೆಯದು, ಇದಲ್ಲದೆ ಸೆಕೆಂಡರಿ ಮಾರುಕಟ್ಟೆಗಳಲ್ಲಿ ಸಾವರಿನ್ ಗೋಲ್ಡ್ ಬಾಂಡ್ಗಳನ್ನು ಖರೀದಿಸಬಹುದು. ಈಗಾಗಲೇ ಗೋಲ್ಡ್ ಬಾಂಡ್ ಹೊಂದಿರೋರು ಇದನ್ನು ಷೇರು ಮಾರುಕಟ್ಟೆಯಲ್ಲಿ ಮಾರ್ತಿರ್ತಾರೆ, ಅವುಗಳನ್ನು ನೀವು ಖರೀದಿಸಬಹುದು. ಈ ಪ್ರತಿಯೊಂದು ಹೂಡಿಕೆ ಆಯ್ಕೆಗೂ ಅದರದ್ದೇ ಆದ ಅನುಕೂಲ ಮತ್ತು ಅನಾನುಕೂಲಗಳಿವೆ. ಈ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಈ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಪ್ರಯತ್ನಿಸ್ತೀವಿ. ಒಟ್ಟಿನಲ್ಲಿ ಜನಸಾಮಾನ್ಯರಿಗೆ ಲಾಭದಾಯಕ ಆಗಿದ್ದ ಸಾವರಿನ್ ಗೋಲ್ಡ್ ಬಾಂಡ್ ಯೋಜನೆ ಸರ್ಕಾರದ ಪಾಲಿಗೆ ಒಂದು ದುಬಾರಿ ಪಾಠವಾಗಿ ದಾಖಲಾಗಿದೆ. ಚಿನ್ನದ ಮೇಲಿನ ವ್ಯಾಮೋಹವನ್ನು ಕಡಿಮೆ ಮಾಡಲು ತಂದ ಯೋಜನೆಯೇ ಚಿನ್ನದ ಬೆಲೆ ಏರಿಕೆಯಿಂದಾಗಿ ಸರ್ಕಾರಕ್ಕೆ ಬರೆ ಎಳೆದಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ಗೋಲ್ಡ್ ಬಾಂಡ್ ಸ್ಥಗಿತಗೊಳಿಸಿರುವ ಸರ್ಕಾರದ ನಿರ್ಧಾರ ಸರಿಯಾ? ಸಾವರಿನ್ ಗೋಲ್ಡ್ ಬಾಂಡ್ ಯೋಜನೆಯನ್ನ ಮತ್ತೆ ಆರಂಭಿಸಬೇಕಾ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂಥ ಇನ್ನಷ್ಟು ಆರ್ಥಿಕ ವಿಚಾರಗಳಿಗಾಗಿ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.